Hello everyone, welcome back to Sankala YouTube channel. So ಈ ಸೀಸನ್ ಬಂದುಬಿಟ್ಟು ಚಳಿಗಾಲದ ಸೀಸನ್ ಅಲ್ವಾ? ಸೊ ಚಳಿಗಾಲದಲ್ಲಿ ಏನಾದರೂ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈ ವೆದರ್ಗೆ ನಾನಿವತ್ತು ಉತ್ತರ ಕರ್ನಾಟಕದ Special recipe ಆದಂತಹ ಸಜ್ಜಕ ಅಂತ ಹೇಳ್ತೀವಿ ಉತ್ತರ ಕರ್ನಾಟಕದ ಸೈಡು. ಇದನ್ನ ರವೆಯಿಂದ ಮಾಡ್ತಾರೆ. ಸೊ ಇವತ್ತು ನಿಮ್ಮ ಮುಂದೆ ನಾನು ಸಜ್ಜಕನ ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಈ ಸಜ್ಜಕ ಚಳಿ ಒಳಗಡೆ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಸಖತ್ ರುಚಿಯಾಗಿರುತ್ತೆ ಮಾತ್ರ. ಸೊ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಬನ್ನಿ ರೆಸಿಪಿನ ನೋಡೋಣ, ಯಾವ ಥರ ಉತ್ತರ ಕರ್ನಾಟಕದ ಶೈಲೀಲಿ ಸಜ್ಜಕನ ಮಾಡೋದಂತ ಹೇಳಿಬಿಟ್ಟು. ಸೊ ಇಲ್ಲಿ ಮೊದಲನೇದಾಗಿ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಒಂದು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಡಾಯಿ ಕಾದ ನಂತರ ಇದಕ್ಕೆ ನಾನು ಒಂದು ಚಿಕ್ಕ ಲೋಟದಲ್ಲಿ ರವೆನ ತಗೊಳ್ತಾ ಇದ್ದೀನಿ. ಸಜ್ಜಕ ಮಾಡೋಕ್ಕೆ ಯೂಶ್ವಲಿ ನಾವು ದಪ್ಪ ರವೆನೇ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಲೋಟ ಆಗೋಷ್ಟು ದಪ್ಪವಾದಂತಹ ರವೆನ ಯೂಸ್ ಮಾಡಿದ್ದೀನಿ. ಸೊ ಈ ರವೆನ ನಾವು ಒಂದು ಸ್ವಲ್ಪ ಹೊತ್ತು 1ರಿಂದ 2 ನಿಮಿಷದವರೆಗೂ ಬೆಚ್ಚಗೆ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇದು ಫ್ರೈ ಮಾಡಬೇಕಾದ್ರೆ ರವೆ ಹುರ್ಕೊಳ್ಬೇಕಾದ್ರೆ ಇದಕ್ಕೆ ನಾವು 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ಬೇಕು. ನಿಮಗೆ ಬೇಕಿದ್ದರೆ ಎಣ್ಣೆನೂ ಸಹ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು 1ರಿಂದ 2 ನಿಮಿಷ ಆಗೋಷ್ಟು ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ರವೆನ ಫ್ರೈ ಮಾಡ್ಕೊಂಡ್ಬಿಟ್ಟು ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ಅದಕ್ಕೆ ಅದೇ ಸೇಮ್ ಕಡಾಯಿಗೇ ನಾನು 1ರಿಂದ 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿಬಿಟ್ಟು ಅದಕ್ಕೆ ನಾವೆಲ್ಲ ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಗೋಡಂಬಿ, ದ್ರಾಕ್ಷಿ ಎಲ್ಲ, ಸೊ ಇದೆರಡನ್ನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಗೋಡಂಬಿ ದ್ರಾಕ್ಷಿನ ನಾವು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಇಟ್ಬಿಟ್ಟೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ ಯಾವ ಥರ ಫ್ರೈ ಆಗ್ತಾಯಿದೆ ಅಂತ. ತುಂಬ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೂ ಗೋಡಂಬಿ ದ್ರಾಕ್ಷಿ ಸೀದೋಗ್ಬಿಡುತ್ತೆ. ಸೀದೋದ್ರೆ ಫುಲ್ ಕಂಪ್ಲೀಟ್ ರೆಸಿಪಿನೇ ಹಾಳಾಗುತ್ತೆ. ಸೊ ನೋಡ್ಕೊಂಡ್ಬಿಟ್ಟು ಇದನ್ನ ಬ್ರೌನ್ ಕಲರ್ ಬರೋ ತನಕ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದು ಸಪ್ರೇಟ್ ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಅದಾದ ನಂತರ ನಾನು ಒಂದು ಲೋಟ ರವೆನ ತೊಗೊಂಡಿದ್ದೀನಿ. ಅದಕ್ಕೆ 1.5 ಲೋಟ ಆಗೋಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ರುಚಿ ಯಾವ ಥರ ಬೇಕು ಅದ್ರ ಪ್ರಕಾರ ನಾವು ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೇಕು. ಬೆಲ್ಲ ಹಾಕಿದ ನಂತರ ಅದಕ್ಕೆ ನಾವು ಒಂದು ಲೋಟ ರವೆಗೆ 3 ಲೋಟ ಆಗೋಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ಸೊ ನೋಡ್ತಾ ಇದ್ರಲ್ವ, ಇವಾಗ ಬೆಲ್ಲ ಮತ್ತು ನೀರು ಚೆನ್ನಾಗಿ ಕುದೀತಾ ಇದೆ. ನೀರು ಚೆನ್ನಾಗಿ ಕುದ್ಬಿಟ್ಟು ಬೆಲ್ಲ ಕಂಪ್ಲೀಟಾಗಿ ಕರಗಬೇಕು. ಸೊ ಆ ಥರ ನಾವು ಚೆನ್ನಾಗಿ ನೀರನ್ನ ಕುದಿಸ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇನ್ ಕೇಸ್ ಬೆಲ್ಲ ಸ್ವಲ್ಪ ಕಸ ಎಲ್ಲ ಇತ್ತಂದರೆ ಅದನ್ನು ಚಾನಿ ಒಳಗಡೆ ನಾವು ನೀಟಾಗಿ ನೀರನ್ನ ಸೋಸ್ಕೊಳ್ಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನು ನೀಟಾಗಿ ಇದನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಕುದೀತಾ ಇರೋಂಥ ನೀರಿಗೆ ಹುರಿದಿಟ್ಕೊಂಡಿರೋಂಥ ರವೆನ ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ನೋಡ್ತಾ ಇದ್ದೀರಲ್ವ, ರವೆ ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮ್ ಒಂದು ಸ್ವಲ್ಪ 1ರಿಂದ 2 ನಿಮಿಷದವರೆಗೂ ಹೈ ಫ್ಲೇಮ್ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. Because ನಾವು ಯೂಸ್ ಮಾಡಿರೋದು ದಪ್ಪ ರವೆ, ದಪ್ಪ ರವೆ ಬೇಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು 5 to 6 minutes ಆದರೂ ನಾವು ಚೆನ್ನಾಗಿ ರವೆನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇದು ಕುದ್ದಾದ ನಂತರ ಇದಕ್ಕೇನೆ ನಾನು ಡ್ರೈ ಫ್ರೂಟ್ಸ್ ಏನು ಹುರ್ಕೊಂಡು ಇಟ್ಕೊಂಡಿದ್ನಲ್ವ ಸಪ್ರೇಟಾಗಿ, ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಆಪ್ಷನಲ್ಲು, ರವೆ ಕುದಿಬೇಕಾದ್ರೇ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎಂಡಲ್ಲಿ ಹಾಕ್ಕೊಳ್ಬೋದು. ನಾನು ಇದರಲ್ಲೇ ಹಾಕಿ ಚೆನ್ನಾಗಿ ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ. ಅಂದಾಗ ರವೆ ಡ್ರೈ ಫ್ರೂಟ್ಸ್ ಚೆನ್ನಾಗಿ ಕುದ್ದಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವಾಗ ನೀಟಾಗಿ ಒಂದು 5 to 6 minutes ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ರವೆ ಕುದ್ದಾದ ನಂತರ ಈ ಥರ ಸಜ್ಜಕ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ವ, ಸಜ್ಜಕ ಮಾಡೋದು ತುಂಬಾ ಸುಲಭ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ತುರಿದಿರೋಂಥ ಕೊಬ್ಬರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿದ್ರಲ್ವ, ಸಜ್ಜಕ ಮಾಡೋದು ತುಂಬಾ ಸುಲಭ. ಚಳಿಗಾಲದಲ್ಲಿ ಈ ಥರ ಸಜ್ಜಕ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ಸು ಸಜ್ಜಕ ಬಂದುಬಿಟ್ಟು ತುಂಬ ಶೀತಕ್ಕೆಲ್ಲ ಔಷಧಿ ಅಂತ ಹೇಳ್ತಾರೆ. ಶೀತ ಅಥವಾ ನೆಗಡಿ ಆದಾಗ ಈ ಥರ ಬಿಸಿ ಬಿಸಿಯಾದಂಥ ರವೆದು ಸಜ್ಜಕ ಮಾಡಿಕೊಂಡು ಊಟ ಮಾಡಿ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಬಿಸಿ ಬಿಸಿಯಾದಂತಹ ಸಜ್ಜಕ ರೆಸಿಪಿ ರೆಡಿಯಾಗಿದೆ. ಈ ಸಜ್ಜಕನ ನಾವು ತುಪ್ಪದ ಜೊತೆ ಸರ್ವ್ ಮಾಡ್ಕೊಳ್ಬೋದು.
ಹೋಪ್ ನಿಮಗೆ ಇದು ಉತ್ತರ ಕರ್ನಾಟಕದ್ದು Special recipe ಆದಂತಹ ಸಜ್ಜಕ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching this video.